ನಮಸ್ತೆ ವೀಕ್ಷಕರೇ, ನಾನು ವಾಲ್ಟರ್ ನಂದಳಿಕೆ. ಇವತ್ತು ಒಂದು ಬಹಳ ಉಪಯುಕ್ತವಾದಂತಹ ವಿಡಿಯೋವನ್ನು ನಾನು ನಿಮಗೆ ನೀಡ್ತಾ ಇದ್ದೇನೆ. ಇದು ಕ್ಯಾನ್ಸರ್ ರೋಗಕ್ಕೆ ಸಂಬಂಧಪಟ್ಟದ್ದು. ಒಂದು ವೇಳೆ ಇದಕ್ಕೆ ಸಂಬಂಧಪಟ್ಟವರು ಯಾರಾದರೂ ಇದ್ದರೆ ಇದನ್ನು ಕೊನೆಯ ತನಕ ನೋಡಿ, ಇಲ್ಲದಿದ್ದರೆ ಯಾರಿಗೆ ಸಂಬಂಧಪಟ್ಟದ್ದು ಅವರಿಗೆ ದಯವಿಟ್ಟು ಈ ಮಾಹಿತಿಯನ್ನು ನೀವು ನೀಡಿ. ಇವತ್ತು ನಾನು ದೇರಳಕಟ್ಟೆಯ Yenepoya university, deemed to be university, ಇದರ ಕ್ಯಾಂಪಸ್ಸಲ್ಲಿ ಇದ್ದೇನೆ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಜೂನ್ ಹನ್ನೊಂದು ತಾರೀಕಿಗೆ ಜುಲೇಖಾ ಕ್ಯಾನ್ಸರ್ ಹಾಸ್ಪಿಟಲ್ ಒಂದು ದೇರಳಕಟ್ಟೆಯ ಈ ಕ್ಯಾಂಪಸ್ನ ಒಳಗಡೆ, ಅಂದರೆ ಯೆನೆಪೋಯ ಯೂನಿವರ್ಸಿಟಿಯ ಕ್ಯಾಂಪಸ್ನ ಒಳಗಡೆ ಲೋಕಾರ್ಪಣೆಗೊಳ್ಳಲಿಕ್ಕಿದೆ. ರತನ್ ಟಾಟಾ ನಮ್ಮ ದೇಶದ ಅತ್ಯಂತ ದೊಡ್ಡ ಉದ್ಯಮಗಳಲ್ಲಿ ಒಬ್ಬರು ಮತ್ತು ಒಬ್ಬ ದೊಡ್ಡ ದಾನಿ ಹಾಗೂ ಫಿಲಾಂಥ್ರೋಪಿಸ್ಟ್ ಅಂತ ನಾವು ಹೇಳ್ತೇವೆ, ಒಬ್ಬ ವಿಷನರಿ. ಇವರ ಸಹಕಾರದಿಂದ ಮತ್ತು ಯೆನೆಪೋಯ ಈ ಹಾಸ್ಪಿಟಲ್ಸ್ ಯೂನಿವರ್ಸಿಟಿ ಏನಿದೆ ಅದು ಡಾಕ್ಟರ್ ಯೆನೆಪೋಯ ಅಬ್ದುಲ್ಲಾ ಕುಂಜಿ ಇವರ ಒಂದು ದೂರದೃಷ್ಟಿಯಿಂದ ಈ ಒಂದು ಕ್ಯಾನ್ಸರ್ ಹಾಸ್ಪಿಟಲ್ ನಮಗೆ ನಮ್ಮ ಈ ದೇರಳಕಟ್ಟೆಯಲ್ಲಿ ಶುರುವಾಗಲಿದೆ. ನಾನು ಯಾಕೆ ಯಾವ ಕಾರಣಕ್ಕೆ ಈ ವಿಡಿಯೋ ಮಾಡ್ತೇನೆ ಅಂದರೆ, ಆತ್ಮೀಯರೇ, ಈ ಕ್ಯಾನ್ಸರ್ ಎಂಬ ರೋಗ ಯಾರಿಗೆ ಯಾವಾಗ ಹೇಗೆ ಬರುತ್ತದೆ ಅಂತ ನಮಗೆ ಹೇಳಲಿಕ್ಕೆ ಆಗಲ್ಲ. ಬಡವರಿಗೂ ಶ್ರೀಮಂತರಿಗೂ, ವಿದ್ಯಾವಂತರಿಗೂ ವಿದ್ಯೆ ಇಲ್ಲದವರಿಗೂ, ಮಕ್ಕಳಿಗೂ ಯುವಕರಿಗೂ, ಮತ್ತು ಯಾರಿಗೆ ಯಾವ ಸಂದರ್ಭದಲ್ಲಿ ಈ ರೋಗ ಬರ್ತದಂತ ಗೊತ್ತಾಗಲ್ಲ. ಅನುಕೂಲವಿದ್ದವರು ಏನು ಮಾಡ್ತಾರೆ ಅಂದರೆ, ಅವರು ದೊಡ್ಡ ದೊಡ್ಡ ಆಸ್ಪತ್ರೆಗಳಿಗೆ ಹೋಗಿ ಶಸ್ತ್ರಚಿಕಿತ್ಸೆ ಅಥವಾ ಅಡ್ವಾನ್ಸ್ ಟೆಕ್ನಾಲಜಿಯನ್ನು ಯೂಸ್ ಮಾಡ್ತಾರೆ. ವಿಶೇಷವಾಗಿ ಅತಿ ಬಡವರು ಇಂಥ ರೋಗ ಬಂದಾಗ ನಾನು ಕಣ್ಣಲ್ಲಿ ನೋಡಿದ್ದೇನೆ, ಒಂದೇ ಮದ್ದು ಮಾಡದೆ ಹಾಗೆಯೇ ಅವರ ಜೀವನ ಅಂತ್ಯ ಆಗುತ್ತೆ. ಇನ್ನು ಕೆಲವರು ದಾನ ಧರ್ಮಗಳಿಂದ ಅವರು ಯಾರಿಂದಾದರೂ ರಿಕ್ವೆಸ್ಟ್ ಮಾಡಿ ಹಣವನ್ನು ಕಲೆಕ್ಟ್ ಮಾಡಿ ಟ್ರೀಟ್ ಮಾಡ್ತಾರೆ. ಇನ್ನು ಕೆಲವರಿಗೆ ಒಂದು ಉನ್ನತ ಮಟ್ಟದ ಶಸ್ತ್ರಚಿಕಿತ್ಸೆ ಇರಲಿ ಅಥವಾ ಚಿಕಿತ್ಸೆಗೆ ಹೋಗುವಂಥ ಅವಕಾಶವೇ ನಮಗೆ ಸಿಗುವುದಿಲ್ಲ. ಈ ಎಲ್ಲ ಸಂದರ್ಭ ನೋಡಿದರೆ ನಮ್ಮ ತುಳುನಾಡಿನವರು ಸದ್ಯಕ್ಕೆ ನಮಗೆ ಒಂದು ಒಳ್ಳೆಯ ಅವಕಾಶ ಇಲ್ಲಿ ಬರ್ತಾ ಇದೆ. ಒಂದು ಅಡ್ವಾನ್ಸ್ ಟೆಕ್ನಾಲಜಿಯಿಂದ ಕೂಡಿದಂತಹ ಒಂದು ದೊಡ್ಡ ಆಸ್ಪತ್ರೆ, ಮೂವತ್ತ ಆರು ಸಾವಿರ ಚದರ ಮೀಟರ್ ಈ ಒಂದು ದೊಡ್ಡ ಆಸ್ಪತ್ರೆ ಈ ಒಂದು ಕ್ಯಾಂಪಸ್ನಲ್ಲಿ ಶುರುವಾಗಲಿದೆ. ಇಪ್ಪತ್ತ ಐದು ನುರಿತ ವೈದ್ಯರು, ಹಾಗೇನೆ ಒಳ್ಳೆಯ ನುರಿತ ಸ್ಟಾಫ್ ಇದನ್ನು ಇದಕ್ಕೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಆದರೆ ಯಾರ ಹತ್ರ ಯಾರು B P L below poverty level ಇದ್ದಾರೆ, ಹಾಗೇನೆ ಯಾರು ಆಯುಷ್ಮಾನ್ ಭಾರತ್ ಇನ್ಶೂರೆನ್ಸ್ ಅವರ ಹತ್ರ ಇದೆ, ಇವರಿಗೆ ಇಲ್ಲಿ ಸ್ಟೆಪ್ ಒನ್ನಿಂದ ಗುಣಮುಖವಾಗುವ ತನಕ ಅಥವಾ ಎಷ್ಟು ಜನ ಚಿಕಿತ್ಸೆ ಬೇಕು ಅಲ್ಲಿಯ ತನಕ ಕಂಪ್ಲೀಟ್ಲಿ ಫ್ರೀ ಆಫ್ ಕಾಸ್ಟ್, ಧರ್ಮಾರ್ಥವಾಗಿ ಒಂದು ಟ್ರೀಟ್ಮೆಂಟ್ ಅವರಿಗೆ ಸಿಗುವಂತಹ ಒಂದು ಸೌಲಭ್ಯವನ್ನು ಈ ಆಸ್ಪತ್ರೆಯಲ್ಲಿ ನಮಗೆ ಕಲ್ಪಿಸಿಕೊಡ್ತಾ ಇದ್ದಾರೆ. ಅದೇ ರೀತಿ ಯಾರಿಗಾದರೂ ಬಿ ಪಿ ಎಲ್ ಇಲ್ಲದಿದ್ದರೆ, ಕಾರ್ಡ್ ಇಲ್ಲದಿದ್ದರೆ ಅಥವಾ ಆಯುಷ್ಮಾನ್ ಭಾರತ್ ಇಲ್ಲದಿದ್ದರೆ ಅವರಿಗೆ ಕೂಡ ವಿಶೇಷ ರೀತಿಯ ರಿಯಾಯಿತಿ ಇಲ್ಲಿ ನಮಗೆ ಸಿಗ್ತದೆ. ಟಾಟಾ ರತನ್ ಟಾಟಾ ಹಾಗೇನೆ ನಮ್ಮ ಯೆನಪೋಯ ಇವರ ಇಬ್ಬರ ಜಂಟಿ ಒಂದು ಯೋಚನೆಯಲ್ಲಿ, ಅವರ ಒಂದು ದೊಡ್ಡ ಮನಸ್ಸಿನಲ್ಲಿ ಈ ಒಂದು ಆಸ್ಪತ್ರೆ ಬಡವರಿಗೆ ಅತ್ಯಂತ ಅವಶ್ಯಕವಾಗಿ ಏನು ಎಲ್ಲ ರೀತಿಯ ಚಿಕಿತ್ಸೆಯನ್ನು ಧರ್ಮಾರ್ಥವಾಗಿ ನೀಡುವಂತಹ ಒಂದು ದೊಡ್ಡ ಮನಸ್ಸಿನ ಇದು ಯೋಜನೆಯಾಗಿದೆ. ಈ ವಿಡಿಯೋವನ್ನು ನೀವು ಕೊನೆಯ ತನಕ ನೋಡಿ. ನಾವು ಇದರ ವೈಸ್ ಚಾನ್ಸಲರ್ ಇವರ ಜೊತೆ ಕೂಡ ಮಾತಾಡ್ತೇವೆ, ಹೇಗೆ ಈ ಒಂದು ಸೌಲಭ್ಯವನ್ನು ನೀವು ಪಡ್ಕೊಳ್ಬಹುದು ಅಂತ ಹೇಳ್ತೇವೆ. ಹಾಗೆಯೇ ಟಿ ವಿ ಸ್ಕ್ರೀನಲ್ಲಿ ಒಂದು ನಂಬರನ್ನು ಕೊಡ್ತೇವೆ ಹಾಸ್ಪಿಟಲ್ನದ್ದು. ಹೆಚ್ಚಿನ ವಿವರಕ್ಕಾಗಿ ನೀವು ಅವರಿಗೆ ಸಂಪರ್ಕವನ್ನು ಮಾಡಬಹುದು. ಕೊನೆಯ ತನಕ ವಿಡಿಯೋ ನೋಡಿ. ಆತ್ಮೀಯ ವೀಕ್ಷಕರೇ, ಬಹಳಷ್ಟು ಜನ ನಮ್ಮ ಪರಿಸರದಲ್ಲಿ ಈ ಒಂದು ಕ್ಯಾನ್ಸರ್ ಎಂಬ ಮಹಾಮಾರಿಯಿಂದ ಅವರು ಕಷ್ಟಪಡ್ತಾ ಇದ್ದಾರೆ. ಅವರಿಗೆ ಈ ಉಪಯುಕ್ತವಾದಂತಹ ಮಾಹಿತಿಯನ್ನು ನೀವು ಕೂಡ ಶೇರ್ ಮಾಡಿಕೊಳ್ಳಿ. ಯಾಕೆಂದರೆ ಎಲ್ರಿಗೂ ಈ ಸೋಷಿಯಲ್ ಮೀಡಿಯಾ ಇರಲಿ, ನಮ್ಮ ಟೆಲಿವಿಷನ್ ಚಾನೆಲ್ ಇರಲಿ, ಅಥವಾ ಆನ್ಲೈನ್ ಮೀಡಿಯಾ ಇರಲಿ, ಅದರ ಎಲ್ರಿಗೂ ಕಮ್ಯುನಿಕೇಷನ್ ಸಂಪರ್ಕ ಇಲ್ಲ. ಅಂಥವರಿಗೆ ನೀವು ಈ ವಿಷಯವನ್ನು ತಿಳಿಸಿ ಎಲ್ರಿಗೂ ಒಂದು ಉಪಕಾರ ಆಗುವಂತೆ ನೀವು ಮಾಡಿ. ಯಾಕೆಂದರೆ ನಂದು ಉದ್ದೇಶ ಏನೆಂದರೆ, ನಮ್ಮ ಪರಿಸರದಲ್ಲಿ ಯಾರೇ ಇರಲಿ, ಅಥವಾ ಬಡವರಿರಲಿ, ಶ್ರೀಮಂತರಿರಲಿ, ಯಾರೇ ಇರಲಿ, ಕ್ಯಾನ್ಸರ್ ರೋಗದಿಂದ ಕಷ್ಟಪಡಬಾರ್ದು. ಕ್ಯಾನ್ಸರ್ ರೋಗ ಬಂದರೂ ಕೂಡ ಉನ್ನತ ಮಟ್ಟದ ಚಿಕಿತ್ಸೆ ಅವರಿಗೆ ದೊರಕುವ, ಎಲ್ಲಿ ದೊರಕ್ತದೆ ಅಂತ ಗೊತ್ತಾಗಬೇಕು.